ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜೆ ಎಂ ಇಮಾಮ್ ಟ್ರಸ್ಟ್ ರಿಜಿಸ್ಟರ್ಡ್ ಜಗಳೂರು, ಜೆ ಎಂ ಇಮಾಮ್ ಶಾಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜೆ ಎಂ ಇಮಾಮ್ ಸ್ಮಾರಕ ಆರನೇ ವರ್ಷದ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಹಾಜಿ ಜೆ ಕೆ ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, ಜೆ ಎಂ ಇಮಾಮ್ ಟ್ರಸ್ಟ್ ಜಗಳೂರು ಇವರುಗಳ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್, ಸಂಸ್ಕೃತಿ ಚಿಂತಕರು ಹಾಗೂ ಜನಪರ ಹೋರಾಟಗಾರರು ಇವರುಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಪ್ರಶಸ್ತಿ ಪುರಸ್ಕೃತರಾದ ಅಕ್ಷರ ಸಂತ ಮಾನ್ಯ ಶ್ರೀ ಹರೇಕಳ ಅಜ್ಜಬ್ಬ, ಕಿತ್ತಳೆ ಹಣ್ಣು ಮಾರಾಟಗಾರರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಮುಖ್ಯ ಅತಿಥಿಗಳು ಶ್ರೀ ಆಲಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಜಗಳೂರು. ಶ್ರೀ ಎಸ್ ಎಚ್ ಮಸ್ತಾನ್ ಸಾಬ್, ಅಧ್ಯಕ್ಷರು, ಜೆ ಇಮಾಮ್ ಟ್ರಸ್ಟ್ ಜಗಳೂರು. ಹಾಜಿ ಜೆ ಬಿ ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಜೆ ಇಮಾಮ್ ಟ್ರಸ್ಟ್ ಜಗಳೂರು. ಶ್ರೀ ಜೆ ಕೆ ಮೊಹಮ್ಮದ್ ಶರೀಫ್, ಖಜಾಂಚಿಗಳು, ಜೆ ಎಂ ಇಮಾಮ್ ಟ್ರಸ್ಟ್ ಜಗಳೂರು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜೆ ಇಮಾಮ್ ಶಾಲೆ ಪ್ರಶಸ್ತಿ ಸಲಹಾ ಸಮಿತಿ ಸದಸ್ಯರುಗಳಾದ ಎನ್ ಡಿ ಯರಿಸ್ವಾಮಿ, ಸಲಹಾ ಸಮಿತಿ ಅಧ್ಯಕ್ಷರು, ಸಾಹಿತಿಗಳು ಹಾಗೂ ನಿವೃತ್ತ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಡಿ ಸಿ ಮಲ್ಲಿಕಾರ್ಜುನ್, ನಿವೃತ್ತ ಕನ್ನಡ ಉಪನ್ಯಾಸಕರು, ಜಗಳೂರು. ಎಸ್ ಹಾಲಪ್ಪ, ನಿವೃತ್ತ ಮುಖ್ಯೋಪಾಧ್ಯಾಯರು, ದಾವಣಗೆರೆ. ಬಸವೇಶ ಸಿ ಎಂ ಹೊಳೆ, ಆಧುನಿಕ ವಚನಕಾರರು, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರು. ಜೆ ಯಾದವ್ ರೆಡ್ಡಿ, ನಿವೃತ್ತ ಪ್ರಾಚಾರ್ಯರು, ಚಿತ್ರದುರ್ಗ. ಡಾಕ್ಟರ್ ದಾದಾಪೀರ್ ನವಿಲ್ಹಾಳ್, ನಿವೃತ್ತ ಪ್ರಾಧ್ಯಾಪಕರು, ದಾವಣಗೆರೆ. ಬಿ ಎ ರಾಜಪ್ಪ, ಜಾನಪದ ಸಂಶೋಧಕರು, ನಿಬ್ಗೂರ್. ಜೆ ಆರ್ ಶಂಕರ್, ಮುಖ್ಯೋಪಾಧ್ಯಾಯರು, ಜೆ ಎಂ ಸ್ಮಾರಕ ಪ್ರೌಢಶಾಲೆ, ಜಗಳೂರು. ಕೆ ಸುಜಾತಮ್ಮ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರು, ಜಗಳೂರು. ಬಿ ಟಿ ನಾಗರಾಜ್, ಮೇಲ್ವಿಚಾರಕರು, ಜೆ ಎಂ ಎಂ ಸ್ಮಾರಕ ಶಾಲೆ, ಜಗಳೂರು. ಶ್ರೀಮತಿ ಎಂ ಶಿಲ್ಪಾ, ಶಿಕ್ಷಕಿ, ಜೆ ಎಂ ಎಂ ಸ್ಮಾರಕ ಶಾಲೆ, ಜಗಳೂರು. ಜೆ ಎಂ ಇಮಾಮ್ ಟ್ರಸ್ಟ್ನ ಪದಾಧಿಕಾರಿಗಳಾದ ಹಾಜಿ ಜೆ ಕೆ ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, ಎಸ್ ಎಚ್ ಮಸ್ತಾನ್ ಸಾಬ್, ಅಧ್ಯಕ್ಷರು, ಹಾಜಿಮಾ ನೂರ್ ಫಾತಿಮಾ ಬೇಗಂ, ಉಪಾಧ್ಯಕ್ಷರು, ಹಾಜಿ ಜೆ ಬಿ ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಜೆ ಕೆ ಮೊಹಮ್ಮದ್ ಶರೀಫ್, ಖಜಾಂಚಿ, ಜೆ ಕೆ ಮೊಹಮ್ಮದ್ ಹುಸೇನ್, ಆಡಳಿತಾಧಿಕಾರಿಗಳು, ಶ್ರೀಮತಿ ಫರೀದಾ ಬೇಗಂ, ಸದಸ್ಯರು, ಹಾಜಿಮಾ ಬಿ ಮುಮ್ತಾಜ್, ಸದಸ್ಯರು, ಜೆ ಕೆ ಆಸಿಫ್, ಸದಸ್ಯರು, ಜೆ ಎಂ ಅಫ್ತಾಬ್ ಹುಸೇನ್, ಸದಸ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಒಬ್ಬ ಬಡತನ ಇದ್ದ ಒಂದು ಒಬ್ಬ ಹೌದು, ಒಂದು ಬಡತನ ಇದ್ದ ಎಪ್ಪತ್ತೊಂದು ವರ್ಷ ಆ, ಒಂದು ಕುಟುಂಬ ಜನ ಅರೆಕಲು ತಂದು ಈ ಶ್ರೀಮಂತರ ಬಡತನಲ್ಲಿ ಈ ಶ್ರೀಮಂತರ ಇದ್ದ ಜೊತೆಯಲ್ಲಿ ನನಗೆ ಕೊಟ್ಟ ಕೊಡುಗೆ ಅಪಾರ. ನನ್ನ ಜೀವಮಾನದಲ್ಲಿ ಈಗಲೇ ಹೇಳಿದ್ದಾರೆ ನಮ್ಮ ಸಾಹಿತ್ಯ ಅವರು ವೇದಿಕೆಯಲ್ಲಿ ಹೇಳಿದರು, ಆಜಬ್ಬರ ಒಂದು ಬಡತನ ಇದ್ದ ಜನ ಜನರು ಈಗ ಈ ಪ್ರಶಸ್ತಿ ಕೊಟ್ಟರೆ ಬಹಳ ಹೆಮ್ಮೆ ಆಗ್ತದೆ ಅಂತ ಹೇಳಲಿಕ್ಕೆ ಅವರು ಹೇಳಿದರು. ಆದ ಕಾರಣ ಒಬ್ಬ ಸಾಮಾನ್ಯ ಮನುಷ್ಯ, ಬಡತನ ಹುಟ್ಟಿಯ ಮನುಷ್ಯ, ಎಪ್ಪತ್ತೊಂದು ವರ್ಷ ವರ್ಷದಲ್ಲಿ ಈ ಆರನೇ ವರ್ಷದ ಸಂಭ್ರ ಪ್ರಶಸ್ತಿ ಪ್ರದಾನದಲ್ಲಿ ಈ ಸಂಭ್ರಮದಲ್ಲಿ ಕೊಟ್ಟ ನನ್ನನ್ನು ಸಾಹಿತ್ಯ ಅವರು ಹಲವಾರು ಬೇರೆ ಬೇರೆ ಇದರಲ್ಲಿ ನೋಡಿದೆ. ಆದರೆ ಒಬ್ಬ ಬಡತನ ಇದ್ದ ಬೇ ಕುಟುಂಬದಲ್ಲಿ ಬಂದವನು ನಾನು, ವಿದ್ಯಾಭ್ಯಾಸ ಪಡ್ಕೊಂಡಿಲ್ಲ. ಆದರೆ ಒಂದು ಶುಲ್ಕದಲ್ಲಿ ಹೇಳ್ತೀನಿ, ನಾನೊಂದು ಸರ್ಕಾರಿ ಶಾಲೆಯನ್ನು ಎರಡು ಸಾವಿರ ಇಸ್ವಿ ಜೂನ್ ಹದಿನೇಳು ತಾರೀಕು ಶನಿವಾರ ಈಗಿನ ಪೀಕರ್ ಅವರ ಇ ಟಿ ಖಾದರ್ ತಂದೆ ಇಪ್ಪತ್ತೆಂಟು ಮಕ್ಕಳನ್ನು ಇ ಟಿ ಫರೀದ್ ಅವರು ಸ್ಥಾಪನೆ ಮಾಡಿದರು. ಅದರಿಂದ ಎಸ್ ನಾನು ಸ್ಥಾಪನೆ, ಅದರಲ್ಲಿ ನನ್ನ ಒಂದು ಗುರಿ ಇಟ್ಟುಕೊಂಡು.